ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟ ಬಳ್ಳಾರಿ ಜಿಲ್ಲಾ ಸಮಿತಿಯಿಂದ M L C Satish sir ಅವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಲಾಗಿತ್ತು. ಸರ್ ಅವರು ಮೊಟ್ಟ ಮೊದಲನೆಯದಾಗಿ ವಿಧಾನಸೌಧದಲ್ಲಿ ಅಂಗವಿಕಲರಿಗೆ ಮಾಶಾಸನ ಹೆಚ್ಚಳ ಮಾಡಬೇಕು ಮಾಡಬೇಕು ಎಂದು ದನಿ ಎತ್ತಿದ್ದಾರೆ. ಹಾಗಾಗಿ ಸರ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ M L C Satish sir ಅವರಿಗೆ ಮಹತ್ವದ ಬೇಡಿಕೆಯಾದ ತಿಂಗಳ ಮಾಶಾಸನ ಹೆಚ್ಚಳ ಆದ ಮೇಲೆ ತದನಂತರ ನಮ್ಮನ್ನು ಅಭಿನಂದಿಸಿ ನಿಮ್ಮ ಬಗ್ಗೆ ನಾನು ಹೋರಾಟ ಮಾಡುತ್ತೇನೆ, ನಿಮ್ಮ ಮಹತ್ವದ ಬೇಡಿಕೆ ಈಡೇರಿಸಲು ನನ್ನ ಪ್ರಯತ್ನ ಸದಾ ಇರುತ್ತದೆ ಮತ್ತು ನನ್ನ ಕ್ಷೇತ್ರದ ಅಂಗವಿಕಲರಿಗೆ ಮೋಟಾರ್ ಬೈಕ್ ವಿತರಿಸುತ್ತೇವೆ ಎಂದು ಸಂಘದ ಪದಾಧಿಕಾರಿಗಳಿಗೆ ಹೇಳಿದರು. ಆಗ ಸಂಘದ ಮುಖಂಡರು ನಮ್ಮವರ ಬಗ್ಗೆ ದನಿ ಎತ್ತಿದ ಎತ್ತಿದ ತಾವು ನಮ್ಮೆಲ್ಲ ಅಂಗವಿಕಲರಿಗೆ ಭರವಸೆ ಮೂಡಿಸಿದ ಕಾರಣ ನಾವು ತಮ್ಮನ್ನು ಗೌರವಿಸುವುದು ನಮ್ಮ ಸಂಘದ ಕರ್ತವ್ಯ ಮತ್ತು ರಾಜ್ಯದ ಅಂಗವಿಕಲರ ಕರ್ತವ್ಯ ಎಂದು ಹೇಳಿದರು. ವಿಧಾನಸೌಧದ ಚರ್ಚೆ ಸಮಯದಲ್ಲಿ ರಾಜ್ಯದ ಅಂಗವಿಕಲರ ಕಾಳಜಿ ವಹಿಸಿ ಧ್ವನಿ ಎತ್ತುವವರು ಅಪರೂಪದ ಕ್ಷಣ ಮತ್ತು ಅಪರೂಪದ ವ್ಯಕ್ತಿ ರಾಜಕಾರಣಿಗಳು. ಅಂಥವರ ಸಾಲಿನಲ್ಲಿ ತಾವು ಕ ಕಂಡು ಬಂದಿರುವುದರಿಂದ ರಾಜ್ಯದ ಅಂಗವಿಕಲರಲ್ಲಿ ತಮ್ಮ ಬಗ್ಗೆ ಅಂಗವಿಕಲರಿಗೆ ಅತ್ಯಂತ ಗೌರವ ತಂದುಕೊಟ್ಟಿದೆ ಮತ್ತು ಅಂಗವಿಕಲರಿಗೆ ತಮ್ಮ ಮೇಲೆ ಹೆಚ್ಚಿನ ಗೌರವ ಬಂದಿದೆ. ಕಾರಣ ಆ ಉದ್ದೇಶದಿಂದ ನಮ್ಮ ಸಂಘದ ವತಿಯಿಂದ ತಮಗೆ ಗೌರವಿಸ್ತಾ ಇದ್ದೀವಿ. ಇದು ನಮ್ಮ ಸಂಘದ ಗೌರವವಲ್ಲ, ಇಡೀ ರಾಜ್ಯದ ಅಂಗವಿಕಲರು ತಮಗೆ ಸಲ್ಲಿಸುತ್ತಿರುವ ಗೌರವವೆಂದು ತಾವು ಇದನ್ನು ಸ್ವೀಕಾರ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ತಾವು ಈ ಒಂದು ಬೇಡಿಕೆ, ಮಹತ್ವದ ಬೇಡಿಕೆಯಾದಂಥ ಮಾಶಾಸನ ಹೆಚ್ಚಳದ ಬೇಡಿಕೆಯನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರಬೇಕು ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕೆಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಸಂಘದ ಮುಖಂಡರು ಮತ್ತು ಪದಾಧಿಕಾರಿಗಳು ಮಾನ್ಯ ಎಮ್ ಎಲ್ ಸಿ ಸಾಹೇಬರಾದ ಸತೀಶ್ ಸರ್ ಅವರ ಗಮನಕ್ಕೆ ತಂದರು. ಈ ಒಂದು ಸಂದರ್ಭದಲ್ಲಿ ಸಂಘದ ಮುಖಂಡರು, ಪದಾಧಿಕಾರಿಗಳು ಹಾಜರಿದ್ದರು. ಈ ವರದಿಯನ್ನು ಎನ್ ಕುಮಾರಪ್ಪ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.